ತಂದೆ, ನಾನು ಯಾವ ತಪ್ಪು ಮಾಡುವೆಂದು ನನ್ನನ್ನು ಈ ರೀತಿ ಸುಸೂತ್ರದ ಗೊಂಬೆಯನ್ನಾಗಿ ಬರೆದಿದೆ. ನ್ಯಾಯಕ್ಕಾಗಿ ನಾನು ಹೋರಾಡಿದ್ದು ತಪ್ಪೆ. ನನ್ನ ಮಗ ತಪ್ಪು ಮಾಡಿದ್ದಕ್ಕಾಗಿ ನನ್ನ ಮಗನಿಗೆ ನಾನು ಶಿಕ್ಷೆ ಕೊಟ್ಟಿದ್ದು ತಪ್ಪೆ. ಹಾಗಾದ್ರೆ ಹಾಗಾದ್ರೆ ಏನು ತಪ್ಪು ಮಾಡಿದ ನನ್ನ ಹೆಂಡತಿಗೆ ನೀನು ಏಕೆ ಕರೆದುಕೊಂಡೆ? ಇಲ್ಲ, ನನ್ನ ಹೆಂಡತಿ ಕೈತ ಏನು ತಪ್ಪು ನಡೆದಿದೆ ಅಂತ ನೀನು ಈ ರೀತಿ ಅಂದಾಗ ಈ ಭೂಮಿ ಮೇಲೆ ದೇವರು ಇಲ್ಲ, ದೇವರಿಲ್ಲ, ಬರೀ ಕಲ್ಲು ಮೂರ್ತಿ, ಕಲ್ಲು.
ಅಪ್ಪರ, ಹಿಂಗ್ ಚಿಂತೆ ಮಾಡ್ಕೊಂತ ಕುಂತ್ರೆ ಹೆಂಗ್ರಿ ಅಪ್ಪ? ನನ್ನ ಮಗಳು ಹುಟ್ಟಬಾರ್ದಾಗಿತ್ತಪ್ಪ, ಹುಟ್ಟಬಾರ್ದಾಗಿತ್ತು. ನನ್ನ ಮಗಳು ಹುಟ್ಟಿ ನಿಮ್ಮ ಮನೇನ ಸ್ಮಶಾನ ಮಾಡಿಬಿಟ್ರಪ್ಪ, ಸ್ಮಶಾನ ಮಾಡಿಬಿಟ್ಟಳು.
ಇಲ್ಲ ರುದ್ರ, ರುದ್ರ, ನಿನ್ನ ಕಲ್ಪನೆ ತಪ್ಪಾಗಿದೆ. ಯಾರ ಸಾವಿಗೆ ಯಾರ ಜನ್ಮ ಕಾರಣವಲ್ಲ, ಯಾರ ಜನ್ಮಕ್ಕೆ ಯಾರ ಸಾವು ಕಾರಣವಲ್ಲ. ನಿನ್ನ ಮಗಳ ಪ್ರಾಣವನ್ನು ಬಲಿಕೊಟ್ಟು ಈ ಮನೆತನದ ಮಾನ ಉಳಿಸಿದ ಪುಣ್ಯವಂತ ನೀನು. ಇದು ಕೇವಲ ರುದ್ರ ಅಲ್ಲ, ಈ ಮನೆಯ ಋಣ ತೀರಿಸಿದ ರುದ್ರ ನೀನು. ರುದ್ರ, ಇವತ್ತಿಂದ ನೀನು ಈ ಮನೆಯ ಆಳ ಮಗನಲ್ಲ, ಈ ಮನೆ ಮಗ ನೀನು. ಅದಕ್ಕಾಗಿ ನನ್ನ ಇಡೀ ಆಸ್ತಿ, ಅಂತಸ್ತು, ಸಿರಿ ಸಂಪತ್ತು ಎಲ್ಲವನಿಗೆ ಹೆಸರಿಗೆ ಬರೆದಿಟ್ಟಿದ್ದೇನೆ.
ಅಪ್ಪರ, ನಾನು ಈ ನಿಮ್ಮ ಮನೆತನಕ್ಕೆ ಯೋಗ್ಯವಂತನೇ?
ಹೌದು ರುದ್ರ, ನಿನ್ನ ಮಗಳ ಪ್ರಾಣವನ್ನು ಬಲಿ ಕೊಟ್ಟು ಈ ಮನೆತನದ ಮಾನ ಉಳಿಸಿದಾಗಲೇ ನಾನು ಅರ್ಥ ಮಾಡಿಕೊಂಡೆ, ಋಣ ತೀರಿಸೋ ರುದ್ರ ಅಂದ್ರೆ ನೀನೇ ಅಂತ. ರುದ್ರ, ಏ ರುದ್ರ, ನಾನು ಕೊಟ್ಟ ತೀರ್ಪು ಸರಿಯಾಗಿದೆ ತಾನೇ?
ಸರಿಯಾಗಿದೆ ಪರ,
ರುದ್ರ, ನಾನು ಕೊಟ್ಟ ತೀರ್ಪು ಸರಿಯಾಗಿ ತಾನೇ?
ಸರಿಯಾಗಿದೆ,
ಏ ರುದ್ರ, ನಾನು ಕೊಟ್ಟ ತೀರ್ಪು ಸರಿಯಾಗಿ ತಾನೇ?
ಸರಿಯಾಗಿದೆ ಪರ, ಸರಿಯಾಗಿದೆ.
ಸರಿ.
ಅಪ್ಪರ, ಹಿಂದೊಮ್ಮೆ ನೀವು ಒಂದು ಮಾತು ಹೇಳಿದ್ದೆ, ದುಡಿದರ ಮೇಲೆ ಆಳ ಮಗ ಎಂದು ಯಜಮಾನ ಆಗಲಾರ ಅಂತ ಹೇಳಿದ್ದೆ. ಆದ್ರೆ ಇಂದು ಈ ಆಳ ಮಗನನ್ನು ಯಜಮಾನನಾಗಿ ಮಾಡಿಬಿಟ್ರಿ ಅಪ್ಪರ, ಯಜಮಾನನಾಗಿ ಮಾಡಿಬಿಟ್ರಿ.
ಸತ್ಯ ನ್ಯಾಯ ನೀತಿ.